ಗೊತ್ತಿಲ್ಲ ಏನಾಗತ್ತೆ ಅಂತೇಳಿ. ಇನ್ನು ಅಬಕಾರಿ ನೀತಿ ಹಗರಣ ಸಂಬಂಧ ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ arvind kejriwal ಅವರನ್ನು ಸಿಎಂ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ಅರ್ಜಿ ಸಲ್ಲಿಸಲಾಗಿತ್ತು. ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ವಿಚಾರಣೆ ನಡೆಸಿದ ದೆಹಲಿ ಹೈಕೋರ್ಟ್ PIL ಅನ್ನು ತಿರಸ್ಕರಿಸಿದೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. ಹಂಗಾಮಿ ಮುಖ್ಯ ನ್ಯಾಯಮೂರ್ತಿ ಮನಮೋಹನ್ ಮತ್ತು ನ್ಯಾಯಮೂರ್ತಿ ಮನ್ಮೀತ್ PS Arora ಅವರಿದ್ದ ಪೀಠವು ಕೆಲವು ಸಂದರ್ಭಗಳಲ್ಲಿ ವೈಯಕ್ತಿಕ ಹಿತಾಸಕ್ತಿಗಿಂತ ರಾಷ್ಟ್ರೀಯ ಹಿತಾಸಕ್ತಿಯೇ ಮುಖ್ಯವಾಗಿರಬೇಕು ಅಂತ ಹೇಳಿದ್ದಾರೆ. ಅರ್ಜಿ ಹಿಂಪಡೆಯಲು ಅರ್ಜಿದಾರರಿಗೆ ಅವಕಾಶ ನೀಡಿರುವ ಕೋರ್ಟ್ ಅರ್ಜಿಯನ್ನು ವಿಲೇವಾರಿ ಮಾಡಿದೆ. ಓಕೆ, ಏನು ಹೇಳ್ತು ದೆಹಲಿ ಹೈಕೋರ್ಟ್? ಸಿಎಂ ಆಗಿ ಮುಂದುವರಿಯುವುದು ವೈಯಕ್ತಿಕ ವಿಷಯ ಅಂತ ಹೇಳಿದೆ. ಯಾರು ಅರ್ಜಿ ಹಾಕಿದ್ದಾರೆ ನೀವು ಸಂವಿಧಾನ ತಜ್ಞರನ್ನ ಸಂಪರ್ಕ ಮಾಡಿ ಆಮೇಲೆ ಇಲ್ಲಿಗೆ ಬನ್ನಿ ಅಂತ ಹೇಳಿದೆ. ಎಂದಾದರೂ ಕೋರ್ಟ್ ರಾಷ್ಟ್ರಪತಿ ಆಡಳಿತ ಹೇರಿದ್ದಿದೆಯಾ? ನಾವು ಮಾಡಕ್ಕೆ ಬರ್ತೇನೆ ರೀ. ರಾಷ್ಟ್ರಪತಿ ರಾಜ್ಯಪಾಲರ ಆಡಳಿತ ಹೇರಿದ ನಿದರ್ಶನ ಇದೆಯಾ? ನಾವು ಯಾವತ್ತೂ ಹೇರಿಲ್ಲ. ಅದು ಯಾರಿಗೆ ಅಧಿಕಾರ ಇದೆ ಅವರು ಮಾಡಬೇಕು. ಈ ವಿಚಾರದಲ್ಲಿ ರಾಷ್ಟ್ರಪತಿ, ಲೆಫ್ಟಿನೆಂಟ್ ಗವರ್ನರ್ ನಿರ್ಧಾರ ಕೈಗೊಳ್ಳಬೇಕಾಗತ್ತೆ, ನಾವಲ್ಲ, not court, ನ್ಯಾಯಾಲಯ ಅಲ್ಲ. ಸರ್ಕಾರ ಕಾರ್ಯವೈಖರಿ ಬಗ್ಗೆ ನಾವು ನಿರ್ಧಾರ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಏನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಲೆಫ್ಟಿನೆಂಟ್ ಗವರ್ನರ್ಗೆ ತಿಳಿದು, ಅಂದರೆ ದೆಹಲಿಗೆ ಸಂಬಂಧಪಟ್ಟಾಗ ಹೇಳ್ತಾ ಇದ್ದಾರೆ. ಅಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಇರ್ತಾರೆ, ಪುದುಚೇರಿ ಲೆಫ್ಟಿನೆಂಟ್ ಗವರ್ನರ್ ಇರ್ತಾರೆ, ನಮ್ಮ ಕರ್ನಾಟಕಕ್ಕೆ ರಾಜ್ಯಪಾಲರು ಇರ್ತಾರೆ, ರಾಷ್ಟ್ರಕ್ಕೆ ರಾಷ್ಟ್ರಪತಿ. ಮಾಜಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ಮತ್ತು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಸೇರಿದಂತೆ 14 ಮಂದಿ ರಾಜ್ಯಸಭೆಯ ಸದಸ್ಯರಾಗಿ ಇಂದು ಪ್ರಮಾಣವಚನ ಸ್ವೀಕಾರ ಮಾಡಿದರು. ನೂತನ ಸಂಸತ್ ಭವನದಲ್ಲಿ ಉಪರಾಷ್ಟ್ರಪತಿ ಹಾಗೂ ರಾಜ್ಯಸಭಾ ಅಧ್ಯಕ್ಷ ಜಗದೀಪ್ ಧನ್ಕರ್ ಅವರಿಗೆ ಪ್ರಮಾಣ ವಚನ ಬೋಧಿಸಲಾಯಿತು. ಸೋನಿಯಾ ಗಾಂಧಿ ರಾಜಸ್ಥಾನದಿಂದ ಮೇಲ್ಮನೆ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಿದರೆ, ವೈಷ್ಣವ್ ಒಡಿಶಾದಿಂದ ರಾಜ್ಯಸಭೆಯ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಇದರ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಓಕೆ, ಚುನಾವಣಾ ಅಖಾಡದಲ್ಲಿ ಸದ್ಯದ ಟ್ರೆಂಡ್ ಹೇಗಿದೆ ಎಂಬುದನ್ನು ತಿಳಿಸುವ ಸಣ್ಣ ಪ್ರಯತ್ನವನ್ನು ನಿಮ್ಮ republic kannada ನಡೆಸ್ತಾ ಇದೆ. ಹೇಗಿದೆ ಬನ್ನಿ ನೋಡೋಣ.
ಅವ್ರದ್ದು ಕಾಂಗ್ರೆಸ್ದವ್ರು ಏನು ಮಾಡಿದ್ದಾರೆ?
ಮಾಡಕತ್ತಾರ, ಫ್ರೀ ಯೋಜನೆಗಳು ಕೊಡಕತ್ತಾರಲ್ಲ.
ಕೊಟ್ಟ ಕಾಸು ನಾವು ಇಲ್ಲಿ ಹೊಟ್ಟಿಗೆ ಅನ್ನ ಉಣ್ಣಾಕತ್ತೇವೆ, ಏನು ತಿನ್ನಾಕತ್ತೇವೆ?
ಅದೇ ಫ್ರೀ ಕೊಟ್ರೆ ಉಣ್ಣಾಕತ್ತಾರಲ್ಲ, 2000 ಎಲ್ಲ ಕೊಡ್ತೀವಿ.
ಯಾರಿಗೆ ಕೊಡಾಕತ್ತಾರ?
ಲೇಡೀಸ್ಗೆ.
ಗಂಡಸರು ಓಟಾಗಿಲ್ಲ.
ನಿಮ್ಮಲ್ಲೂ ಲೇಡೀಸ್ ಇರ್ತಾರಲ್ಲ, ಅಲ್ಲಿ ಒಂದು ಅರ್ಧ ಭಾರ ಕಮ್ಮಿ ಆಗಲ್ವೇ?
ಇದ್ರೆ ಏನಾಯ್ತು? ಯಾರಿಗೆ ಭಾರ ಕಮ್ಮಿ ಆಗ್ತಾ ಇದೆ?
ಇರ್ರಿ, ನೀವಿರ್ರಿ, ಆಯ್ತು. ಪಾಪ ಹುಡುಗಿಗೆ ನಾಚಿಕೆ ಆಯ್ತು, ಹೋಲಿ. ಈಗ ಯಾವ ಚುನಾವಣೆ ನಡೆಯಕತ್ತೈತೆ ಹೇಳ್ರಿ ಈಗ?
ಬಲ್ಲ ಬಲ್ಲ ಬಲ್ಲ.
ಗ್ರಾಮ ಪಂಚಾಯತಿನ ಜಿಲ್ಲಾ ಪಂಚಾಯತಿನ ಯಾವ್ದ್ರ?
ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯತಿ ರೀ. ಲೋಕಸಭೆ ಚುನಾವಣೆ ನಡೆಯಕತ್ತೈತ್ರಿ ಈಗ, ಓಕೆನಾ? ಯಾವ್ದು ಅಲ್ಲ ಅದು, ಆಯ್ತಾ? ಈಗ ನೋಡ್ರಿ, ಬಿಜೆಪಿ ಬಂದ್ರೆ ಉತ್ತಮ ಅನ್ಸತ್ರ, ಕಾಂಗ್ರೆಸ್ ಬಂದ್ರೆ ಉತ್ತಮ ಅನ್ಸತ್ರ?
ಕನ್ನಡ ಬರಂಗಿಲ್ಲ.
ಓಕೆ, ಬಿಜೆಪಿ ಪಾರ್ಟಿ ಅಚ್ಚಾ ಹೇನಾ, ಕಾಂಗ್ರೆಸ್ ಪಾರ್ಟಿ ಅಚ್ಚಾ ಹೇನಾ?
बीजेपी।
ಕ್ಯೂ?
अच्छा है, सबके लिए अच्छा करते हैं वो। हाँ, वो सबके लिए ऐसे मतलब हेल्प करते हैं सबको। हाँ।
ಅವ್ರು
और।
ಮೇಡಮ್ ಅವರೇ ನಮಸ್ಕಾರ. ಏ ಎಲ್ಲಿ ಕೇಳ್ರಿ ಒಂದ್ ನಿಮಿಷ. ಏ ಕೇಳ್ರಿ ಒಂದ್ ನಿಮಿಷ. ಏ ಕೇಳ್ರಿ ಮೇಡಮ್, ಇಲ್ಲಿ ನೋಡ್ರಿ, ಇಲ್ಲಿ ನಾಚ್ಕೊಳಕತ್ತಾರಲ್ಲ. ಏ ಕೇಳ್ರಿ ಇಲ್ಲಿ. ಯಾವ ಪಕ್ಷ ಬಂದ್ರೆ ಉತ್ತಮ ಅನ್ಸತ್ರಿ?
ಬಿಜೆಪಿ.
ಯಾಕ್ರಿ ಬಿಜೆಪಿ?
ಬಿಜೆಪಿ ಯಾಕಂದ್ರೆ ರೀ, ಅವ್ರು ಜಸ್ಟ್ ಒಂದೊಂದು ಊರದ ಬಗ್ಗೆ ಯೋಚನೆ ಮಾಡಲ್ಲ. ವಿಚಾರಗಳು ಅವರೆಲ್ಲ ಐತಿ, ಸೊ ಅವ್ರು ಮಾಡ್ತಾರನ್ನೋ ಭರವಸೆ ನಮ್ಗೆ ಅವ್ರ ಮೇಲೆ ಐತಿ.
ಬಾ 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 ಬಾ, ನೋಡ್ರಿ ನಾಚ್ಕೊಂಡ್ ನಾಚ್ಕೊಂಡು ಎಷ್ಟು ಮಾತಾಡಿದ್ರು ಅಂತೇಳಿ. ಆತ ಆತ. ನಾವು ನೋಡಜೆ, ನಮ್ಗ ನಾವು ಮಾಧ್ಯಮದವ್ರ. ಕಾಂಗ್ರೆಸ್ ಬಂದ್ರೆ ಏನ್ ಇಡ್ತಾರೆ? ಕಾಂಗ್ರೆಸ್ ಎಲ್ಲ ಫ್ರೀ ಆಗಿ ಕೊಟ್ಟಾರಲ್ರಿ, ಲೇಡೀಸ್ಗೆಲ್ಲ ಫುಲ್ ಫ್ರೀ ಆಯ್ತಲ್ಲ.
ಹುಡುಗರಿಗೆ ದಾರು ಕೊಡ್ಬೇಕ್ರಿ, ದಾರು.
ಹೆಂಡತಿ ಫ್ರೀ ಕೊಡೋದು, ಗಂಡನ ಕೈ ರೊಕ್ಕ ಇಸ್ಕೊಳ್ಳೋದ್ರಿ.
ನಮ್ಮ ಮನಸ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು. ಈ ಪಕ್ಷ ಗಿಕ್ಷ ತಗೊಂಡ್ ಏನ್ ಮಾಡ್ಬೇಕು ಸರ್ ನಾವು?
ತುಂಬಾ ತಮಾಷೆ ಆಗಿದೆ.
ಲೈಫೇ ಹಂಗೆ, ತುಂಬಾ ತಮಾಷೆ, ತುಂಬಾ ತಮಾಷೆ.
ಜಾತಿ ಹಿಡ್ಕೊಂಡು ಹೋಗ್ತೇವೆ ನಾವು.
ಜಾತಿಲಿ ಏನೈತ್ರಿ? ನಮಸ್ಕಾರ, ಇಲ್ಲಿ ಕೇಳ್ರಿ ಅಜರ.
ಏನ್ ಮಾಡ್ ಫ್ರೀ ಬ್ಯಾಡ ನಮ್ಗ.
ಯಾಕ?
ಯಾಕ ನಮ್ ಬ್ಯಾಡ ಫ್ರೀ ಏನು ಬ್ಯಾಡ ಒಂದು.
ಕೈಯಲ್ಲಿ ಆಧಾರ್ ಕಾರ್ಡ್ ಹಿಡ್ಕೊಂಡ್ ಬೇಡ ಅಂತಿಲ್ಲ ಜೆ.
ಮತ್ತೆ ಫ್ರೀ ಮಾಡ ಅಂತ ಕುಂಡಿರ್ತಾರ, ಬ್ಯಾಡ ರೊಕ್ಕ ಕೊಟ್ಟು ಹೋಗ್ಯಾವ ಸಾಲಿ ಮಕ್ಕಳು ಹೊಯ್ಕೊಳತ್ತ.
ನಿಮಗೆ ಬಿಜೆಪಿನ ಕಾಂಗ್ರೆಸ್?
ಕಾಂಗ್ರೆಸ್.
ಕಾಂಗ್ರೆಸ್ ನೋಡ್ರಿ, ಕಾಂಗ್ರೆಸ್ ಬೇಕು ಅನ್ನಕತ್ತಾರ.
ಕಾಂಗ್ರೆಸ್ ತಗೊಂಡ್.
ಸರ್, ನಮ್ಮ ದೇಶ ಉಳಿಬೇಕಾದ್ರೆ ಬಿಜೆಪಿ ತರ್ಬೇಕು.
ಓ, ಏನ್ ಬ್ಯಾರ ಬಂದ್ರೆ ದೇಶ ಹಾಳಾಗ್ಬಿಡುತ್ತೆ.
ಮಾಡಕತ್ತಾನ್ರಿ ಸಿದ್ದರಾಮಯ್ಯ, ಏನ್ ಮಾಡಕತ್ತಾನ ಈಗ?
ಯಾರಿಗೆ ಏನ್ ಮಾರಕತ್ತಾರ?
ಏನ್ ಮಾಡಿದ್ರಿ ಈ ಸಾರಿ ಬೆಳಿ ಪರಿಹಾರ ಹಾಕದ, ಏನ್ ಮಾಡ್ದ? ಹೆಂಗಸರಿಗೆ 2-2 ಸಾವಿರ ರೂಪಾಯಿ ಫ್ರೀ ಮಾಡ್ದ, ಏನದ ಎಲ್ಲ ಗಾಂಡದೇರಿಗೆ ಬಿಟ್ಟು ಮಾಡ್ಕೊ ತಿರ್ಗಾಡ್ಲಕತ್ತಾವ.
ನಾವ್ರಿ JDS.
ಯಾಕ್ರಿ JDS?
ಏ ಕಾಂಗ್ರೆಸ್ ಬೇಡ.
ಏ JDS BJP ಈಗ ಕೇಳ್ರಿಲೆ ಕೇಳ್ರಿಲೆ, JDS BJP ಜೊತೆ ಮರ್ಜಾಗ್ಯಾರ್ರಿ. JDS BJP ಜೊತೆ ಮರ್ಜಾಗ್ಯಾರ್ರಿ.
ಹಂಗಿಲ್ರಿ.
ಈಗ ಹೇಳ್ರಿ, ಈಗ ಹೇಳ್ರಿ.
JDS.
JDS Kumaraswamy.
Kumaraswamy.
ಹಂಗಾರೆ ಪ್ರಧಾನಮಂತ್ರಿ ಕುಮಾರಸ್ವಾಮಿ.
ಹಾ ಹಾ ಬೇಕ್ರಿ.
ಪ್ರಧಾನಮಂತ್ರಿ ಕುಮಾರಸ್ವಾಮಿ.
ಹಾ ಬೇಕ್ರಿ.
ಲೋಕಸಭೆ.
ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ?
ಇಲ್ಲಿ ಬಿಜೆಪಿ.
ಯಾಕ್ರಿ ಬಿಜೆಪಿ ಬರ್ಬೇಕು? ಬಂದ್ರೆ ಹಿಂಗ ಆರಾಮ ಮಲಗಿರ್ಬೋದೇನ್ರಿ?
ರಮೇಶ್ ಜಿಗಜಿಣಗಿ ಬರ್ತಾನೆ ಇಲ್ಲಿ.
ಪಕ್ಕ?
ಮೋದಿ ನೋಡಿ ಬರ್ಬೇಕು.
ಆ ಲಾಸ್ಟ್ ಸೀನ್ ಮಾತ್ರ, ಮಲಗಿರೋ ಸೀನ್ ಮಾತ್ರ ಚಿಕ್ಕಣ್ಣ ನೆನಪಾಯ್ತು ನನಗೆ, ನಮಸ್ತೆ ಸಾರ್ ಅನ್ನಕ್ಕೆ. ಎನಿವೆ, ಇದು ಸ್ವಲ್ಪ ಜಲಕ್ ಮಾತ್ರ ತೋರಿಸಿದ್ದು ನಾವು. ಬಟ್ 4:30ಗೆ, ಪ್ರತಿ ದಿವಸ 4:30ಗೆ ಎಲೆಕ್ಷನ್ ಎಕ್ಸ್ಪ್ರೆಸ್ನಲ್ಲಿ ಸಮಗ್ರವಾಗಿ ಅಲ್ಲೇ ಮಾಹಿತಿಯನ್ನು ಕೊಡ್ತಾರೆ. ಕಾಂಗ್ರೆಸ್ಸೋ, BJPನೋ, JDSಸೋ, ಜನಗಳು ಹೇಳುವಂಥದ್ದು ಯಾಕೆ ಬೇಕು, ಯಾಕೆ ಬೇಡ, ಯಾಕೆ ಬೇಡ. ಈಗ ನಿಮಗೆ ಅದನ್ನು ಪ್ರೋಮೋ ಥರ ತೋರಿಸಿದ್ವಿ ಅಷ್ಟೇ. ಪ್ರತಿದಿನ 4:30ಗೆ ದಿವಿತ್ ಮಾಡುವಂಥ ಕಾರ್ಯಕ್ರಮ ಎಲೆಕ್ಷನ್ ಎಕ್ಸ್ಪ್ರೆಸ್.